ಕೊಪ್ಪಳದಲ್ಲಿ ಸಮಾಜಮುಖಿ ಕಾರ್ಯಗಳ ಮೂಲಕ ಗುರುತಿಸಿಕೊಂಡ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು ಮತ್ತು ಕೊಪ್ಪಳ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾದ ಶ್ರೀ ಕಾಟನ್ ಪಾಷಾ ಅವರಿಗೆ ಇಂದು 49ನೇ ಹುಟ್ಟುಹಬ್ಬದ ಸಂಭ್ರಮ. ಕಾಟನ್ ಪಾಷಾ ಅವರು ಉದ್ಯಮಿಯಾಗಿ, ಕೊಡುಗೈ ದಾನಿಯಾಗಿ ದೀನದಲಿತ ಬಡವರಿಗೆ ಸಹಾಯ ಸಹಕಾರ ಮಾಡುತ್ತಾ ಜನಮನಸಾದ ಪ್ರೀತಿ ಗೆದ್ದಿದ್ದಾರೆ. ಸಮಾಜದ ನೊಂದವರ ಪರ ಧ್ವನಿಯಾಗಿ ದುಡಿಯುತ್ತಿದ್ದಾರೆ. ಇಂದು ಹುಟ್ಟುಹಬ್ಬದ ನಿಮಿತ್ತವಾಗಿ ನಗರದ ಸುರಭಿ ವೃದ್ಧಾಶ್ರಮದ ಹಿರಿಯ ಜೀವಿಗಳಿಗೆ ಆರೋಗ್ಯ ವಿಚಾರಿಸಿ, ಊಟ ಬಡಿಸಿ ಅರ್ಥಪೂರ್ಣವಾಗಿ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಶೈಕ್ಷಣಿಕ ಪ್ರಗತಿಗಾಗಿ ಬಡ ಮಕ್ಕಳಿಗೆ ನೋಟ್ಬುಕ್ ವಿತರಣೆ, ಜಿಲ್ಲಾ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಹಂಪಲ ವಿತರಿಸಿ ಮಾನವೀಯ ಮೌಲ್ಯದ ಮೂಲಕ ಹುಟ್ಟುಹಬ್ಬದ ಆಚರಣೆಯನ್ನು ಆಚರಿಸಿಕೊಂಡಿದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ರಾಜ್ಯ ಮಟ್ಟದಲ್ಲಿ ಗುರುತಿಸಿಕೊಂಡ ಇವರಿಗೆ ಮುಂದಿನ ದಿನಗಳಲ್ಲಿ ಉತ್ತಮವಾದ ಹುದ್ದೆ ದೊರಕಲೆಂದು ಶುಭ ಹಾರೈಸೋಣ. ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು.
ಹಾಗೂ ಆಶೀರ್ವಾದ ಹಿರಿಯರದು ಹಾಗೂ ಮನಸ್ಸಿಗೆ ಖುಷಿಯಾಗುತ್ತದೆ. ಏಕೆಂದರೆ ಇಲ್ಲಿ ನಮ್ಮ ವೃದ್ಧಾಶ್ರಮಕ್ಕೆ ಬಂದಂಥ ಎಲ್ಲ ಹಿರಿಯರು, ಅವರಿಗೆ ನಾವು ಇಲ್ಲಿ ಟೈಮ್ ಕಳೆದ್ರೆ ಒಂದು ನಮಗೂ ಒಂದು ಆಶೀರ್ವಾದ ಸಿಗುತ್ತದೆ, ಅವ್ರಿಗೂ ಎಲ್ಲ ಒಂದು ಕಡೆ ಖುಷಿ ಆಗುತ್ತದೆ. ಜಗತ್ತಿನಲ್ಲಿ ಇವತ್ತು ಭಾಳ ಜನ ಶ್ರೀಮಂತರದಾರ, ಆದರೆ ಬರೀ ನಾವು ರೊಕ್ಕ ದುಡಿಯಲಿಕ್ಕೆ ಜಗತ್ತಿಗೆ ಬಂದಿಲ್ಲ. ನಮ್ಮ ಶ್ರೀಮಂತಿಕೆಯಲ್ಲಿ ಒಂದು ಚೂರು ಎಲ್ಲರಿಗೆ ಜೊತೆ ನಮ್ಮ ಬಡವರಿಗೆ ಸಹಾಯ ಮಾಡಿದರೆ ಅದು ನಮಗೆ ಪುಣ್ಯ ತಲುಪುತ್ತದೆ. ಇವತ್ತು ನಾವೆಲ್ಲರೂ ಹುಟ್ಟಿನ ಮೇಲೆ ಒಳ್ಳೆ ಕಾರ್ಯ ಮಾಡಿದರೆ ನಾವು ಮಾನವರು. ಹಾಗೂ ಇಲ್ಲಿ ಬಂದಿದ್ದು ನಾವು ಬರೀ ದುಡಿಯೋಕೆ ಅಲ್ಲ, ಬಡವ್ರ ಬಗ್ಗೆ ಕಾಳಜಿ ವಹಿಸ್ಬೇಕು ಹಾಗೂ ಎಲ್ಲ ಸಮಾಜದ ಬಗ್ಗೆ ಕಾಳಜಿ ವಹಿಸ್ಬೇಕು. ಬಾಂಧವ್ಯ, ಪ್ರೀತಿ ಇಲ್ಲಿ ಇಡೀ ಜಗತ್ತಿನಲ್ಲಿ ಇಂಥ ನಮಗೆ ಅದೃಷ್ಟ ನಾವು ಇಲ್ಲಿ ನಮ್ಮ ಭಾರತ ದೇಶದಲ್ಲಿ ಹುಟ್ಟಿದ್ದು ಅಂತ ಹೇಳಿ ವಿಶ್ವಾಸ ಇದೆ.
ವಿಶೇಷವಾಗಿ
ನಾನು ಕಾಂಗ್ರೆಸ್ ಪಕ್ಷದಲ್ಲಿ 30 ವರ್ಷದಿಂದ ದುಡಿತಾ ಬಂದಿದ್ದೇನೆ. 3 ಸಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆಗಿದ್ದೀನಿ, ನಗರಸಭೆ ಮೆಂಬರ್ ಆಗಿದ್ದೀನಿ, ವಿಜಿಲೆನ್ಸ್ ಕಮಿಟಿ ಮೆಂಬರ್ ಆಗಿದ್ದೀನಿ, ತಾಲೂಕು ಅಧ್ಯಕ್ಷ 2 ಸಲ ಆಗಿದ್ದೀನಿ. ಮುಂದಿನ ದಿನಗಳಲ್ಲಿ ನನಗೆ ಉಜ್ವಲ ಭವಿಷ್ಯ ಇದೆ, ನನಗೆ ವಿಶ್ವಾಸ ಇದೆ. ನಮ್ಮ ಹಿರಿಯರು ನನಗೆ ಮುಂದಿನ ದಿನಗಳಿಗೆ ನನಗೂ ಒಂದು ದೊಡ್ಡ, ನನಗೆ ಈ ಸಲ ಪ್ರಾಧಿಕಾರ ಅನ್ನೋದು ಒಂದು ಮಾತು ಕೊಟ್ಟಿದ್ದಾರೆ ಹಿರಿಯರು.
ಸೂಕ್ತ ಸ್ಥಾನ.
ನಾನು ಪ್ರಾಧಿಕಾರ ಬಗ್ಗೆ ಕೇಳಿದ್ದೇನೆ. ನಾನು ಪ್ರಾಧಿಕಾರ ಅಧ್ಯಕ್ಷ ಸಲುವಾಗಿ ಪೈಪೋಟಿಯಲ್ಲಿದ್ದೇನೆ. ಕೆಲವರು ನಮಗೆ 1 ರೂಪಾಯಿ ಕೊಟ್ಟರೆ ಅದರಲ್ಲಿ 10 ರೂಪಾಯಿ ಬಡವರಿಗೆ ಸಹಾಯದಾನ ಮಾಡ್ಬೇಕಂತೇಳಿ ಎಲ್ಲರಲ್ಲಿ ವಿನಂತಿ.
ನಮ್ಮ ಸ್ನೇಹಿತನ ಈ ಜನ್ಮದಿನದಲ್ಲಿ ಪಾಲ್ಗೊಂಡಿರುವುದು ಅತ್ಯಂತ ಸ್ಮರಣೀಯ ಅಂತ ನಾನು ಭಾವಿಸ್ತೇನೆ. ಅವರು ಯಾವತ್ತೂ ಸಮಾಜದ ಒಳ್ಳೆಯ ಕಾರ್ಯಗಳಿಗೆ ಯಾವತ್ತೂ ಕೈ ಜೋಡಿಸುತ್ತಾರೆ. ಅವರ ಒಂದು ಧ್ಯೇಯ ಗುರಿ ಏನಾಗಿದೆ, ನಾವು ಯಾರು ಕಷ್ಟದಲ್ಲಿರ್ತಾರೆ ಅವರಿಗೆ ಸಹಾಯ ನೀಡಿ ನಾನು ನಗರದ ನಮ್ಮ ಸಮಾಜದ ಅತ್ಯಂತ ಕಳಕಳಿಯುಳ್ಳ ಯುವಕ ಅಂತ ಭಾವಿಸುತ್ತೇನೆ.
ನಗರ ಘಟಕ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕಾಟನ್ ಪಾಷಾ ರವರ ಜನ್ಮ ದಿನಾಚರಣೆ ಅಂಗವಾಗಿ ಇಂದು ಪಲ್ಟನ್ಗಲ್ಲಿ ಉರ್ದು ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಬುಕ್ ವಿತರಣೆ ಮತ್ತು ಪೆನ್ನು, ಕಾಪಿ ಎಲ್ಲ ನಮ್ಮ ಉರ್ದು ಪಲ್ಟನ್ಗಲ್ಲಿ ಶಾಲೆಯಲ್ಲಿ ವಿತರಣೆ ಮಾಡಿದ್ದಾರೆ. ಅದ್ರ ಜೊತೆಯಲ್ಲಿ ಇಂದು ನಗರದ ವೃದ್ಧಾಶ್ರಮದಲ್ಲಿ ಬಡ ಜೀವಿಗಳಿಗೆ ಒಂದು ದಿನನಿತ್ಯದ ಏನು ನಾವು ಮನೆಯಲ್ಲಿ ಊಟ ಮಾಡ್ತೀವಿ, ಅದೇ ರೀತಿ ಊಟದ ವ್ಯವಸ್ಥೆ ನಮ್ಮ ಕಾಟನ್ ಪಾಷಾ ಅವರು ಅವರ ಜನ್ಮ ದಿನಾಚರಣೆ ಅಂಗವಾಗಿ ಮಾಡಿದ್ದಾರೆ. ಮತ್ತು ಇನ್ನು ಅವರಿಗೆ ಇದೇ ರೀತಿ ನಗರದಲ್ಲಿ ಸೇವೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಳ್ಳಿ ಅಂತ ಹೇಳಿ ಆ ಭಗವಂತನಲ್ಲಿ ನಾವು ಬೇಡ್ಕೊಳ್ತೀವಿ.
ಸಮಾಜಮುಖಿಯಾಗಿ, ಹಸನ್ಮುಖಿಯಾಗಿ, ಶುದ್ಧ ಮನಸ್ಸಿನಿಂದ ಎಲ್ಲರೊಂದಿಗೂ ಕೂಡ ಲವಲವಿಕೆಯಿಂದ ಇರತಕ್ಕಂಥ ಒಬ್ಬ ಉತ್ತಮ ನಾಯಕ, ಪರಿಶುದ್ಧವಾದ ಮನಸ್ಸು, ನಿಷ್ಕಳಂಕವಾಗಿ ಇವತ್ತು ಯಾವುದೇ ಕಪಟ ಮೋಸವಿಲ್ಲದೆ ಸಮಾಜದಲ್ಲಿ ಎಲ್ಲರೊಂದಿಗೆ ಬೆರೆಯುವುದೇ ಒಂದು ಅವರ ಒಂದು ಉತ್ತಮವಾದ ಗುಣ. ಅವರು ಎಲ್ಲರೂ ಕೂಡ ಇಷ್ಟಪಡ್ತಕ್ಕಂಥದ್ದು. ಅವರಿಗೆ ಈ ಸಂದರ್ಭದಲ್ಲಿ ಇವತ್ತು ಶಾಲೆಯಲ್ಲಿ ಪುಸ್ತಕ, ಪೆನ್ನು ಹಂಚುವುದು ಮತ್ತು ವೃದ್ಧಾಶ್ರಮದಲ್ಲಿ ಬಂದು ಇವತ್ತು ವೃದ್ಧರಿಗೆ ಒಂದು ಸಮೃದ್ಧವಾದ ಊಟವನ್ನು ನೀಡಿ ಅವರೊಟ್ಟಿಗೆ ಇವತ್ತು ತಮ್ಮ ಜನ್ಮ ದಿನಾಚರಣೆಯನ್ನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಆಚರಿಸಿಕೊಂಡಿದ್ದಾರೆ. ಆ ದೇವರು ಅವರಿಗೆ ಉತ್ತಮವಾದ ಆರೋಗ್ಯವನ್ನು ಕರುಣಿಸಿ ಎಲ್ಲಾ ರೀತಿಯಿಂದ ಸಕಲ ಸಮೃದ್ಧಿಯನ್ನು ನೀಡಿ, ಸಮಾಜ ಸೇವೆಯಲ್ಲಿ ಇನ್ನೂ ಹೆಚ್ಚಿನ ಶಕ್ತಿಯನ್ನು ನೀಡಿ, ಅವರಿಗೆ ರಾಜಕೀಯದ ಜೀವನದಲ್ಲೂ ಕೂಡ ಯಶಸ್ಸನ್ನು ಸಿಗಲಿ ಎಂದು ಆ ದೇವರಲ್ಲಿ ಈ ಸಂದರ್ಭದಲ್ಲಿ ಪ್ರಾರ್ಥಿಸಿ.